ದಿನೇ ದಿನೇ ಆಧುನಿಕತೆ ಹೆಚ್ಚಾದಂತೆ ಇವತ್ತು ಯುವಕರು ಎಲ್ಲಿ ಹಾದಿ ತಪ್ತಾ ಇದ್ದಾರೆ? ಹಾದಿ ತಪ್ಪಿದಂಥ ಯುವಕರು ಇವತ್ತು 1 ವರ್ಷದ ಹಸುಗೂಸಿನಿಂದ ಹಿಡಿದು 90 ವರ್ಷದ ಮುದುಕಿಯವರ ಮೇಲೇನು ಅತ್ಯಾಚಾರ ಏನು ಮಾಡ್ತಾ ಇದ್ದಾರೆ? ಇದನ್ನು ಸರ್ಕಾರ ಯಾಕೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ? ಬಾಳಿ ಬದುಕಬೇಕಾದಂಥ ಈ ಒಂದು ಹೆಣ್ಣು ಮಕ್ಕಳನ್ನು ಅಲ್ಲೇ ಚೂಡ್ತಾ ಇದ್ದಾರೆ. ಇದಕ್ಕೆ ಯಾರು ಹೊಣೆ? ಸರ್ಕಾರಗಳ ಹೊಣೆನಾ, ಇಲ್ಲ ಯುವಕರು ಹಾದಿ ತಪ್ಪಿ ಇವತ್ತೇನು ಗಾಂಜಾ, ಅಫೀಮು ಮತ್ತು ಮಾದಕ ವಸ್ತುಗಳ ದಾಸರಾಗಿ ಸಮಯಕ್ಕೆ ಸರಿಯಾಗಿ ಮದುವೆಗಳಾಗದೆ ಈ ಒಂದು ಮಾರ್ಗವನ್ನು, ಅನ್ಯ ಮಾರ್ಗವನ್ನು ಹಿಡಿತಾ ಇದ್ದಾರಾ? ಜೊತೆಗೆ ಇವತ್ತು ಬೆಂಗಳೂರಲ್ಲಿ ಏನು ಬಿಡದಿ ಹತ್ರ ನಡೆದಿರೋ ಮೂಗ ಏನು ಮೂಗು ಅಂತ ಆ ಹುಡುಗಿ 14 ವರ್ಷ, ಆ ಹುಡುಗಿ ಮೇಲೆ ಅತ್ಯಾಚಾರ ಮಾಡಿ ಸಿಗರೇಟ್ಗಳು ಸುಟ್ಟು ಕಾಮ ಪಿಶಾಚಿಗಳಂತೆ ವಿಕೃತ ರೂಪವನ್ನು ತಾಳಿದಾರಲ್ಲ, ಅವರಿಗೆ ಯಾವ ಶಿಕ್ಷೆ ಕೊಡಬೇಕು? ಸರ್ಕಾರ ಅವ್ರನ್ನ ಯಾವ ರೀತಿ ರಕ್ಷಣೆ ಮಾಡ್ತದೆ ಅಂದರೆ, ಅವನು ಯಾರೋ ರೇಪ್ ಮಾಡಿದಾನಂದರೆ ಅವನಿಗೆ Z+ security ಕೊಡ್ತಾ ಇದ್ದಾರೆ. ಆ Z+ security ಕೊಟ್ಟು ಪೊಲೀಸರ ಸಮ್ಮುಖದಲ್ಲಿ ಅವನಿಗೆ ಬಿರಿಯಾನಿ ಕೊಟ್ಟು ಸಾಕ್ತಾ ಇದ್ದಾರೆ. ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ಸರ್ಕಾರಕ್ಕೆ ಮಹಿಳೆಯರ ಮೇಲೆ ಒಂದು ಅಭಿಮಾನ, ಗೌರವ. ನಮ್ಮ ತಾಯಿನೂ ಜನ್ಮ ಕೊಟ್ಟರೆ ನಮಗೂ ನಮಗೆ ತಾಯಿನೇ, ಎಲ್ಲರೂ ಹೆಣ್ಣು ಮಕ್ಕಳೇ. ಅಂತಹ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡಬೇಕಾದ್ರೆ ಇಂತಹ ಪಾಪಿಗಳನ್ನು ಗುಂಡಿಕ್ಕಿ ಕೊಲ್ಲಬೇಕು. ಯಾವುದೇ ರೀತಿ ಅವ್ರಿಗೆ ಕನಿಕರ ಮಾಡಬಾರ್ದು. ಎಲ್ಲಿ ಸಿಗ್ತಾರೆ ಅಲ್ಲಿ ಗುಂಡಿ ಕೊಡ್ದಾಕ್ಬೇಕು. ಅದಕ್ಕೆ ಒಂದು ಎನ್ಫೋರ್ಸ್ ತಗೊಂತೀರೋ ಇಲ್ಲಾಂದ್ರೆ ಒಬ್ಬ ಅಧಿಕಾರಿನ ನೇಮಕ ಮಾಡ್ತೀರೋ, ಅವನು ಹೆಂಗ್ ಹೊಡಿಬೇಕಂದ್ರೆ, ಮೊನ್ನೆ ಒಬ್ಬ ಇವನು ಹೊಡೆದ್ರಲ್ಲ ನಮ್ಮ PSI ಅವರು, ಆ ರೀತಿ ಎಲ್ಲಿ ಸಿಕ್ಕಿರಲ್ಲಿ ಅವನು ರೇಪ್ ಮಾಡಿದಾನಂತ ಗೊತ್ತಾಗ್ತಾನೆ, ಅಲ್ಲೇ ಹೊಡೆದು ಬಿಸಾಕ್ಬೇಕು. ಇಲ್ಲಿ ಮಾನವ ಹಕ್ಕುಗಳು ಅದು ಇದು ಬರ್ತಾ ಇರ್ತದೆ, ಅವೆಲ್ಲ ತಲೆ ಕೆಡಿಸ್ಕೋಬಾರ್ದು. ಅದೇ ಮಾನವ ಹಕ್ಕುಗಳು ಮನೆ ಮೇಲೆ ದಾಳಿ ಆದಾಗ, ಅವ್ರ ಮಕ್ಕಳ ಮೇಲೆ ಆದಾಗ ಅದು ನೋವು ಗೊತ್ತಾಗ್ತದೆ. ಇವತ್ತು ಹೆಣ್ಣು ಮಕ್ಕಳು, ಹೆಣ್ಣು ದೇಶ ಸಮಾಜದ ಕಣ್ಣು. ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳಿದ್ದಾರೆ, ಮಧ್ಯರಾತ್ರಿಯಲ್ಲಿ ಒಂಟಿ ಹೆಣ್ಣು ನಿರ್ಭೀತವಾಗಿ ಓಡಾಡಿದ್ರೆ ಅದು ನಿಜವಾದ ಸ್ವತಂತ್ರ ಬಂದಿತ್ತು, ಹೆಣ್ಣಿಗೆ ನಾವು ರಕ್ಷಣೆ ಕೊಟ್ಟಾಗ್ತದೆ ಅಂತೇಳಿ. ಅದು ಇವತ್ತು ಆಗ್ತಾ ಇಲ್ಲ. ಕಂಡ ಕಂಡಲ್ಲಿ ಏನು ಎಲ್ಲ ಎಜುಕೇಟೆಡ್ಗಳೇ, ಒಬ್ಬ ಇಂಜಿನಿಯರ್ ಇರ್ಬೋದು, ಒಬ್ಬ MNC company, ಅವರು ಸಹ ಈ ಒಂದು ಕೃತ್ಯಗಳಲ್ಲಿ ಭಾಗ ಆಗ್ತಾರೆ. ಅದು ಭಾಗಿಯಾಗೋ ಕಾರಣ ಏನು? ಅವರು ಸೇವನೆ ಮಾಡುವಂತಹ ಮಾದಕ ವಸ್ತುಗಳು. ಅದು ಎಲ್ಲಿ ಸರಬರಾಜು ಹೇಳ್ತಾನೆ ಇದ್ದಾರೆ, ಎಲ್ಲ ಮಾದಕ ವಸ್ತುಗಳನ್ನು ಇದು ಮಾಡ್ತಾರೆ. ಅವನಿಗೆ ಕೋರ್ಟ್ ಬೇಲಲ್ಲ, ಸ್ಟೇಷನ್ ಬೇಲ್ ಕೊಡ್ತಾರೆ. ಇವತ್ತು ಮಾದಕ ವಸ್ತುಗಳು ಮಾರಾಟ ಮಾಡೋನಿಗೆ ಕೋರ್ಟ್ ಬೇಲ್ ಇಲ್ಲ, ಸ್ಟೇಷನ್ ಬೇಲು. ಕೋರ್ಟ್ಗೆ ಹೋದ್ರೆ ಇದು ಜಡ್ಜ್ ಹೇಳ್ತಾರಂತೆ, ಏನಕ್ಕೆ ಕರ್ಕೊಂಬಂದ ಅವನಲ್ಲೇ ಬಿಟ್ಟು ಬರ್ರಿ ಅಂತೇಳಿ. ಮೊದಲು ಮಾದಕ ವಸ್ತುಗಳ ಮಾರಾಟ ಮಾಡೋನು ಗುಂಡಿಗೆ ಕೊಲ್ಲಬೇಕು, ಆ ಕಾನೂನು ಆಗಬೇಕು. ಇವತ್ತು ಮಹಿಳೆ ಇದ್ರೇನೆ ಜನ. ನಾವು ಹೆಣ್ಣು ಮಕ್ಕಳು ಹುಟ್ಬಿಟ್ರಿ ಅಂತ ಹೇಳ್ಬಿಟ್ಟು ಗರ್ಭದಲ್ಲೇ ನಾವು ಗರ್ಭ ತೆಗೆಯಂಥ ಹೀನ ಸ್ಥಿತಿಗೆ ನಮ್ಮ ಇದು ಬಂದಿದ್ದಾರೆ, ಅದನ್ನು ಮಾರ್ಪಾಡಾಗಬೇಕು. ಇವತ್ತೇನು ಬಿಡದಿ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ನಡೆದು ಇದು ಮಾಡಿದ್ದಾರೆ, ಆ ಒಂದು ವಿಕೃತ ಕಾಮಿಗಳಿಗೆ ಖಂಡಿತವಾಗ್ಲೂ ಗುಂಡಿಕ್ಕಿ ಕೊಲ್ಲುವಂತಹ ಕಾನೂನು ಜಾರಿ ಆಗಬೇಕು. ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು, ಈ ಒಂದು ಕಾನೂನು ಜಾರಿ ಮಾಡೋದು ಒಂದು ಈ ಪಾಪಿಗಳಿಗೆ ಖಂಡಿತವಾಗ್ಲೂ ಭಯ ಬರಲ್ಲ. ಅವ್ರೇನು ಹೇಳ್ತಾರೆ, ಅಯ್ಯೋ ರೇಪ್ ಮಾಡಿದೆ ಹೋದೆ, ನನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು, ಜೈಲಿಗೆ ಬಿಟ್ಟರು, ಜೈಲಲ್ಲಿ ಊಟ ಹಾಕ್ತಾರಲ್ಲ, ಜೈಲಲ್ಲಿ ಯಾರೋ ಅವ್ನು ಹೊಡೆಯಲ್ಲ. ಇಲ್ಲ ಇನ್ನೊಂದು ಕಾರ ಇಲ್ಲ, ಶೂಟಿಗೆ ಗುಂಡೌಟ್ ಮಾಡಿ, ಇಲ್ಲ ಅಂದ್ರೆ ಅವನ್ನ ಸಂಪೂರ್ಣವಾಗಿ ಅವನ ಮರ್ಮಾಂಗನ ತೆಗೆದುಬಿಡಿ. ಅವನಿಗೆ ನೆಕ್ಸ್ಟ್ ಪುರುಷತ್ವ ಅನ್ನೋದೇ ಇರಬಾರ್ದು. ಇವೆರಡಾದ್ರು ಆಗಿಲ್ಲ ಅಂದರೆ ಹೆಣ್ಮಕ್ಳು ನಾವು ರಕ್ಷಣೆ ಮಾಡೋಕ್ಕಾಗಲ್ಲ. ದಯವಿಟ್ಟು ಎಲ್ಲ ಯುವಕರಲ್ಲಿ, ಈ ಭಾರತ ದೇಶದ ನಾಗರಿಕರಲ್ಲಿ ನಾವು ಕೈ ಮುಗಿದು ಹೇಳ್ತಾ ಇದ್ದೇನೆ, ಹೆಣ್ಣನ್ನು ಬೆಳೆಸೋಣ, ಹೆಣ್ಣನ್ನು ಉಳಿಸೋಣ, ಅತ್ಯಾಚಾರ ಎಂಬ ವಿಕೃತ ಕಾಮಿಗಳಿಗೆ ಸಾರ್ವಜನಿಕರೇ ಉತ್ತರ ಕೊಡೋಣ ಅಂತೇಳಿ ಈ ಮೂಲಕ ಅವ್ರಿಗೆ ಮನವಿ ಮಾಡ್ತಾರೆ.